ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 119. ಬಂದ ಗುಂಡಿನ ಸದ್ದಿಗೆ ಅಲ್ಲಿದ್ದ ಎಲ್ಲರ ಎದೆ ಝಲ್ ಎಂದಿತ್ತು. ಕಿವಿ ಈಗಲೂ ಆ ಎರಡು ಗುಂಡಿನ ಸದ್ದಿನ ಗುಂಗಲ್ಲಿಯೇ ಇತ್ತು. ಒಂದು ಗುಂಡು ಕೇಶವನ ಕೈಯಲ್ಲಿದ್ದ ಬಂದೂಕಿನಿಂದ ಹೊರಬಂದು ನರಸಿಂಹನ ಕಾಲನ್ನು ಸೀಳಿತ್ತು. ಇನ್ನೊಂದು ಗುಂಡು ನರಸಿಂಹನ ಕೈಯಲ್ಲಿದ್ದ ಬಂದೂಕಿನಿಂದ ಹೊರಬಂದು ಅಲ್ಲಿಯೇ ಇದ್ದ ಗೋಡೆಗೆ ಹೋಗಿ ಬಿದ್ದಿತ್ತು. ಶಿರಾ ಶಕ್ತಿಯನ್ನು ತನ್ನತ್ತ ಎಳೆಯುತ್ತಿದ್ದಂತೆ ನರಸಿಂಹನ ಕೈಯಲ್ಲಿದ್ದ ಗನ್ ಕೆಲಸ ಮಾಡಿತ್ತು. ಅವ ಟ್ರಿಗರ್ ಒತ್ತುತ್ತಿದ್ದಂತೆ ಕೇಶವ ಕೂಡ ಅವನ ಕಾಲಿಗೆ ಗುರಿಯಿಟ್ಟು ಟ್ರಿಗರ್ ಒತ್ತಿದ್ದ. ಆದ ಕಾಲಿನ ನೋವಿಗೆ ಅಮ್ಮಾ ಎಂದು ನರಸಿಂಹ ಕೆಳಗೆ ಬಿದ್ದರೆ ಶಿವ ಶಕ್ತಿಗೆಲ್ಲಿ ಗುಂಡು ಬಿದ್ದಿತೋ ಎಂದು ಶಕ್ತಿ ಎಂದು ಚೀರಿದ್ದ. ಕ್ಷಣ ಮೌನವಾದಾಗ ಶಕ್ತಿಗೆ ಏನೂ ಆಗಿಲ್ಲವೆಂದು ಗೊತ್ತಾಗಿ ತಕ್ಷಣ ತನ್ನನ್ನು ಹಿಡಿದವರನ್ನು ದೂಡಿ ಶಕ್ತಿಯತ್ತ ಓಡಿ ಬಂದಿದ್ದ ಶಿವ. ಅದೇ ಸಮಯಕ್ಕೆ ಮಲ್ಲಿಕಾರ್ಜುನ ತನ್ನ ಗುಂಪಿನೊಂದಿಗೆ ಬಂದು ನರಸಿಂಹನ ಜನರಿಗೆ ಗುರಿಯಿಟ್ಟ. ಎಲ್ಲರೂ ಬಂದಿಯಾಗಿದ್ದರು. ಸಾಯಲು ಆಗದೆ ನರಳಾಡುತ್ತಿದ್ದ ನರಸಿಂಹನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರು. ಶಿರಾ ಶಕ್ತಿಯನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದಳು. ಶಿವ ಕೇಶವ ಅವಳ ಮುಂದೆ ಕುಳಿತಿದ್ದರು. ಶಕ್ತಿ, ಶಕ್ತಿ, ಇಲ್ನೋಡು, ನಾನು ನಿನ್ನ ಶಿವ ಬಂದಿದ್ದೀನಿ, ಕಣ್ಬಿಡು ಶಕ್ತಿ ಮಾತನಾಡಿದ ಶಿವ ಅವಳ ಕೆನ್ನೆ ಹಿಡಿದು ಅವಳನ್ನು ಎಚ್ಚರಗೊಳಿಸಲು ಪ್ರಯತ್ನಿಸಿದ. ಹ್ಞೂ ಹ್ಞೂ ಶಿವ ಎನ್ನುತ್ತಾ ಅಮಲಿನಲ್ಲಿದ್ದ ಶಕ್ತಿಗೆ ಅವನ ಧ್ವನಿ ಕೇಳುತ್ತಿತ್ತಷ್ಟೆ. ಶಿವ, ಅವಳಿಗೆ ಡ್ರಗ್ಸ್ ಕೊಟ್ಟಿದ್ದಾರೆ, ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡೋಗೋಣ ನಡಿ ಮೊದಲು ಎಂದ ಕೇಶವನ ಮಾತಿಗೆ ಶಕ್ತಿಯನ್ನು ತನ್ನ ತೋಳಲ್ಲಿ ಎತ್ತಿಕೊಂಡವ ಪೊಲೀಸ್ ಜೀಪ್ ಹತ್ತಿದ. ಎಲ್ಲರೂ ನೇರವಾಗಿ ನಡೆದಿದ್ದು ಸುನಂದಾ ಆಸ್ಪತ್ರೆಗೆ. ಸರ್, ಹೇಗಿದ್ದೀರಾ ಈಗ? ಕೇಳಿದ ಶಿವ ರಾಯರ ಮುಂದೆ ಕುಳಿತು. ಪ್ರಜ್ಞೆ ತಪ್ಪಿದ್ದ ರಾಯರು ಆಗ ತಾನೇ ಎಚ್ಚರಗೊಂಡಿದ್ದರು. ಶಕ್ತಿ? ಮೊದಲು ಮಗಳನ್ನೇ ಕೇಳಿದರು ಅವನನ್ನೇ ನೋಡುತ್ತಾ. ನಿಮ್ಮ ಮಗಳಿಗೇನೂ ಆಗಿಲ್ಲ ಸರ್, ಪ್ರಜ್ಞೆ ತಪ್ಪಿದ್ದಾಳೆ ಅಷ್ಟೇ. ಪಕ್ಕದ ಕೋಣೆಯಲ್ಲಿ ಡಾಕ್ಟರ್ ಚೆಕಪ್ ಮಾಡ್ತಿದ್ದಾರೆ ಎಂದವ ಈಗ ಕೊಂಚ ಸಮಾಧಾನಗೊಂಡಿದ್ದ. ಆದರೆ ಶಕ್ತಿಯ ಜೊತೆ ಮಾತನಾಡುವವರೆಗೂ ಅವನಿಗೆ ನೆಮ್ಮದಿ ಇಲ್ಲ. ಅವನ ಮೊಗದಲ್ಲಿ ಖುಷಿ ಇಲ್ಲ. ಶಕ್ತಿ ಸಿಕ್ಕಿದ್ಲಾ ಶಿವ? ಎಲ್ಲಿದ್ದಾಳೆ? ನಾನು ಅವಳನ್ನು ನೋಡಬೇಕು ಎಂದ ರಾಯರು ಖುಷಿಯಿಂದ ಎದ್ದು ಕುಳಿತರು. ಶಿವ ಅವರಿಗೆ ಸಹಾಯ ಮಾಡಿದ. ನಿಧಾನ ಸರ್ ಎಂದ ಅವರ ಕೈಗೆ ಹಾಕಿದ್ದ ಡ್ರಿಪ್ಸ್ ನೋಡುತ್ತಾ. ನಾನು ಅವಳನ್ನು ನೋಡಬೇಕು ಶಿವ ಮತ್ತೊಮ್ಮೆ ಎಂದಾಗ ಎಲ್ಲರೂ ಒಳಬಂದರು. ಅವಳಿಗೇನೂ ಆಗಿಲ್ಲ ರಾಯರೇ, ಗಾಬರಿ ಆಗಬೇಡಿ ಎಂದರು ಗಂಗಾಧರ್ ರಾಯರ ಮುಂದೆ ಬಂದು ನಿಂತು. ಶಕ್ತಿನ ನೋಡೋವರೆಗೂ ಸಮಾಧಾನ ಇಲ್ಲ ನನಗೆ ಎಂದರು ಎಲ್ಲರನ್ನೂ ನೋಡುತ್ತಾ. ನಾವು ಅವಳನ್ನು ನೋಡೋದಕ್ಕೆ ಕಾಯ್ತಿದ್ದೀವಿ ಎಂದರು ಮೀನಾಕ್ಷಿ. ಶಿವ ಕರೆದ ಕೇಶವ ಬಾಗಿಲಲ್ಲಿ ನಿಂತು. ಅವನತ್ತ ನಡೆದ ಶಿವ. ಶಕ್ತಿಗೆ ಇನ್ನೂ ಎಚ್ಚರ ಆಗಿಲ್ಲ, ಡಾಕ್ಟರ್ ನಿನ್ನ ಜೊತೆ ಮಾತಾಡ್ತಾರಂತೆ ಬಾ ಎಂದವ ಶಿವನ ಜೊತೆಯೇ ನಡೆದ ಶಕ್ತಿ ಇದ್ದಲ್ಲಿ. ಯಾವಾಗಲೂ ಅಹಂ ನ್ಯಾಯ ಎಂದು ಚೀರಾಡುತ್ತಿದ್ದ ಶಕ್ತಿ ಯಾವ ಚಿಂತೆಯೂ ಇಲ್ಲದೆ ಲೋಕದ ಪರಿವೇ ಇಲ್ಲದೆ ಮಲಗಿದ್ದಳು. ಅವಳ ಬಲಗೈಗೆ ಸೂಜಿ ಚುಚ್ಚಿ ಗ್ಲೂಕೋಸ್ ಬಾಟಲ್ ಹಚ್ಚಿದ್ದರು. ಅವಳನ್ನು ನೋಡಿದ ಶಿವ ನೋಡುತ್ತಲೇ ನಿಂತ. ಮಗುವಂತೆ ಅವಳನ್ನು ಆರೈಕೆ ಮಾಡುವ ಬಯಕೆ ಅವನ ಮನದಲ್ಲಿ.
ಅವರಿಗೆ ಡ್ರಗ್ ಕೊಟ್ಟಿದ್ದಾರೆ ಶಿವ. ಸೊ ಅದರ ಡೋಸ್ ಇನ್ನೂ ಇದೆ ಅವ್ರ ಮೈಯಲ್ಲಿ. ನಾವು ಆ್ಯಂಟಿ ಡ್ರಗ್ ಕೊಟ್ಟಿದ್ದೀವಿ. ಅವರಿಗೆ ಎಚ್ಚರ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು. Otherwise she is out of danger ಎಂದರು ಡಾಕ್ಟರ್ ಶಿವನಿಗೆ ಶಕ್ತಿಯ ಆರೋಗ್ಯದ ಬಗ್ಗೆ ತಿಳಿಸುತ್ತಾ. Thanks doctor ಎಂದವ ಶಕ್ತಿಯ ಪಕ್ಕದಲ್ಲಿದ್ದ ಚೇರಿನಲ್ಲಿ ಕುಳಿತ. ಶಕ್ತಿ ಎನ್ನುತ್ತಾ ರಾಯರು ಬಂದೇ ಬಿಟ್ಟರು ಅವಳಿದ್ದ ಕೋಣೆಗೆ. ಮಗಳನ್ನು ನೋಡದೆ ಸಮಾಧಾನವಿಲ್ಲ ಅವರಿಗೂ. ಅವಳೇ ಈಗ ಅವರ ಆರೋಗ್ಯ ಸರಿ ಹೋಗಲು ಕಾರಣವಲ್ಲವೇ? ಸರ್ ಎದ್ದು ನಿಂತ ಶಿವ ತಾನು ಕುಳಿತಿದ್ದ ಚೇರನ್ನು ಅವರಿಗೆ ಕುಳಿತುಕೊಳ್ಳಲು ಬಿಟ್ಟುಕೊಟ್ಟ. ಎಲ್ಲರೂ ಹಿಂದೆಯೇ ಬಂದು ನಿಂತರು ಶಕ್ತಿಯನ್ನು ನೋಡಲೆಂದು. ಸರ್, ನೀವು ರೆಸ್ಟ್ ಮಾಡಬೇಕು ಈಗ. ನಿಮ್ಮ ಮಗಳಿಗೆ ಏನೂ ಆಗಿಲ್ಲ. ಅವಳಿಗೂ ನಿಮ್ಮ ಹಾಗೆ ಪ್ರಜ್ಞೆ ತಪ್ಪಿದೆ ಅಷ್ಟೇ. ಹುಷಾರಾಗ್ತಾಳೆ ಬೇಗ ಎಂದರು ಡಾಕ್ಟರ್ ರಾಯರನ್ನು ನೋಡುತ್ತಾ. ಶಿವ, ಸ್ವಲ್ಪ ಹೊತ್ತು ಅವಳಿಗೆ ಎಚ್ಚರ ಆಗುತ್ತೆ. ಎಲ್ಲರೂ ನೋಡಿದರೆ ಹೊರಗಡೆ ಇರಿ, ಡಿಸ್ಟರ್ಬ್ ಮಾಡೋದು ಬೇಡ ಶಿವನನ್ನು ನೋಡಿ ಎಂದ ಡಾಕ್ಟರ್ ಹೊರನಡೆದರು. ಶಿವ, ನರಸಿಂಹನ ಕಾಲಿನಿಂದ ಗುಂಡು ತೆಗೆದಿದ್ದಾರಂತೆ. He is out of danger now ಎಂದಳು ಕ್ಷೀರಾ ಶಿವನ ಮುಂದೆ ಬಂದು. ಅವ ಸರಿ ಎಂಬಂತೆ ತಲೆ ಆಡಿಸಿದ. ಆಂಟಿ, ನೀವೆಲ್ಲ ಮನೆಗೆ ಹೋಗಿ. ಶಕ್ತಿಗೆ ಏನೂ ಅಪಾಯ ಇಲ್ಲ ಅಂತ ಗೊತ್ತಾಯ್ತಲ್ಲ. ನಾನು ಶಿವ ಇಲ್ಲೇ ಇರ್ತೀವಿ. ಸರ್, ನೀವು ಮನೆಗೆ ಹೋಗಿ ಎಂದ ಕೇಶವ ನಿಂತಿದ್ದವರನ್ನು ನೋಡುತ್ತಾ. ಇಲ್ಲ ಕೇಶವ್, ನಾವು ಶಕ್ತಿ ಜೊತೆ ಇರ್ತೀವಿ. ಅವಳನ್ನ ಇಲ್ಲಿ ಬಿಟ್ಟು ನಾವು ಹೋಗೋದಿಲ್ಲ ಎಂದರು ಸುಮತಿ. ಹೌದು, ನಾನು ನನ್ನ ಮಗಳ ಜೊತೆ ಮಾತಾಡಬೇಕು ಎಂದರು ರಾಯರು ಮಲಗಿದ್ದ ಶಕ್ತಿಯನ್ನೇ ನೋಡುತ್ತಾ. ಅತ್ತೆ ಎಂದು ಕೇಶವನ ಮಾತನ್ನೇ ಹೇಳಲು ಬಂದ ಶಿವನನ್ನು ತಡೆದ ಸುಮತಿಯವರು, ಯಾರು ಏನೇ ಹೇಳಿದ್ರೂ ಕೇಳೋದಿಲ್ಲ ಶಿವ ನಾವು. ಬೇಕಾದರೆ ಇಲ್ಲೇ ಒಂದು ಕೋಣೆಯಲ್ಲಿ ಕುತ್ಕೊಂಡು ಕಾಯ್ತೀವಿ ಎಂದರು. ಶಕ್ತಿಯ ನೋವಿಗೆ ಜೊತೆಯಾಗಿರಬೇಕೆಂಬ ಭಾವ ಅವರದ್ದು. ಎಷ್ಟಾದರೂ ಮಗಳಂತೆ ಅಲ್ಲವೇ ಶಕ್ತಿ ಅವರಿಗೆ. ಎಲ್ಲರೂ ಅವಳಿಗೆ ಪ್ರಜ್ಞೆ ಬರುವುದನ್ನೇ ಕಾಯುತ್ತಾ ಕುಳಿತರು. ಗಂಟೆ ಕಳೆದಿತ್ತೇನೋ ಶಿವ ಶಕ್ತಿಯ ಮುಂದೆ ಕುಳಿತಿದ್ದ. ಉಳಿದವರು ಅಲ್ಲಿಯೇ ಇದ್ದ ಕೋಣೆಯೊಂದರಲ್ಲಿ ಕುಳಿತಿದ್ದರು. ರಾಯರು ಪಕ್ಕದ ಕೋಣೆಯಲ್ಲಿ ಮಲಗಿದ್ದರು. ಕೇಶವ, ಕ್ಷೀರಾ ನರಸಿಂಹ ಇದ್ದಲ್ಲಿ ಹೋಗಿದ್ದರು. ಪ್ರಜ್ಞೆ ಇರದಿದ್ದ ಶಕ್ತಿ ನಿಧಾನವಾಗಿ ಕಣ್ತೆರೆದು ನೋಡಿದಳು. ಶಿವ ಅವಳ ಪಕ್ಕದಲ್ಲಿದ್ದ ಚೇರಿನಲ್ಲಿ ಕಣ್ಮುಚ್ಚಿ ಕುಳಿತಿದ್ದ. 3 ದಿನದ ಆಯಾಸ ಅವನ ಮುಖದಲ್ಲಿತ್ತು ಇನ್ನೂ. ಕ್ಷಣ ನಡೆದಿದ್ದ ಎಲ್ಲವನ್ನೂ ನೆನಪಿಸಿಕೊಂಡಳು. ಅವಳನ್ನು ನೋಡಿ ಅವಳ ಮೊಗದಲ್ಲಿ ಮಂದಹಾಸ ಮೂಡಿತು. ತಾನು ಆ ನರಸಿಂಹನ ಬಂದಿಯಿಂದ ಬಿಡುಗಡೆ ಆಗಿರುವಳೆಂಬ ಖುಷಿ ತುಂಬಿತು ಮನದಲ್ಲಿ. ಅದೇ ಖುಷಿಯಿಂದ ಶಿವ ಎಂದಳು ನಿಧಾನವಾಗಿ ಅವನನ್ನು ನೋಡುತ್ತಾ. ಅವಳ ಧ್ವನಿಗಾಗಿ ಕಾಯುತ್ತಿದ್ದವ ತಕ್ಷಣ ಕಣ್ತೆರೆದು ಅವಳತ್ತ ನೋಡಿದವ ಮೇಲೆದ್ದು ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು ಶಕ್ತಿ ಎಂದ ಅವಳಷ್ಟೇ ಖುಷಿಯಿಂದ. ಹೇಗಿದೆಯಾ ಶಕ್ತಿ? ಹುಷಾರಾಗಿದೆಯಾ ತಾನೆ? ಏನಾದರೂ ತೊಂದರೆ ಆಗ್ತಿದೆಯಾ? ಏನಾದರೂ ಸಂಕಟನಾ ನಿನಗೆ? ಪಟಪಟನೆ ಮಾತುಗಳಾಡಿ ಕೇಳಿದ. ಅವಳಿಗೇನಾದರೂ ಸಹಿಸದವ ಈಗ. ಕೊನೆಗೂ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ. ನನಗೆ ಗೊತ್ತಿತ್ತು ನೀನು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದೇ ಬರ್ತೀಯಾ ಅಂತ ಎಂದಳು ನಿಧಾನವಾದ ಮಾತುಗಳಲ್ಲೇ ಅವನನ್ನೇ ನೋಡುತ್ತಾ. ನನ್ನ ಜೀವ ಶಕ್ತಿ ನೀನು ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ ಬಾಗಿ. ಅವಳು ನಕ್ಕಳಷ್ಟೆ. ನಿನ್ನನ್ನು ನೋಡದೆ ನನ್ನ ಉಸಿರೇ ನಿಂತಾಗಾಗಿತ್ತು. ಇನ್ಮುಂದೆ ನಿನ್ನನ್ನು ಈ ಥರ ತೊಂದರೆಯಲ್ಲಿ ಸಿಕ್ಕಾಕ್ಸೋದಿಲ್ಲ ನಾನು. ನನ್ನನ್ನು ನಂಬು ಶಕ್ತಿ ಬೇಡಿದ ತನ್ನಿಂದಲೇ ತಪ್ಪಾಗಿದೆ ಎಂದು. ನನಗೆ ತಲೆ ತುಂಬ ನೋಯ್ತಿದೆ ಶಿವ, ದಿಮ್ಮಂತಿದೆ ಎಂದಳು ಒಂದು ಕೈಯಲ್ಲಿ ತಲೆ ಹಿಡಿದು ಕಣ್ಮುಚ್ಚಿ.
ಹೌದಾ, ಇರು ಡಾಕ್ಟರನ್ನ ಕರೀತೀನಿ ಎಂದವ ಹೊರಬಂದು ಡಾಕ್ಟರನ್ನು ಕರೆದುಕೊಂಡು ಒಳನಡೆದ. ಜೊತೆಗೆ ಅವನ ಕುಟುಂಬ ಕೂಡ ಒಳಬಂದಿತು ಶಕ್ತಿಯನ್ನು ನೋಡಲು. ಮೊದಲು ಬಂದ ಡಾಕ್ಟರ್ ಅವಳನ್ನೊಮ್ಮೆ ಪರೀಕ್ಷಿಸಿ ಅವಳ ಆರೋಗ್ಯದ ಬಗ್ಗೆ ಅವಳಿಗೆ ವಿಚಾರಿಸಿದರು. ಏನೂ ತೊಂದರೆ ಇಲ್ಲ ಶಿವ, ಬನ್ನಿ ಎಂದ ಡಾಕ್ಟರ್ ಬಾಗಿಲತ್ತ ಬಂದರು. ಉಳಿದವರು ಶಕ್ತಿಯನ್ನು ಸುತ್ತುವರೆದರು. ಡಾಕ್ಟರ್, ಏನಾದರೂ ತೊಂದರೆನಾ? ಸಣ್ಣ ಭಯದಲ್ಲಿ ಕೇಳಿದ ಶಿವ. ಏನೂ ತೊಂದರೆ ಇಲ್ಲ ಶಿವ, ಅವಳಿಗೆ ಡ್ರಗ್ ಕೊಟ್ಟಿದ್ದೀರಲ್ಲ, ಸೊ ಅದರ ಎಫೆಕ್ಟಿಗೆ ಅವಳಿಗೆ ತಲೆನೋವಿದೆ ಅಷ್ಟೇ. Don't worry, ನಾಳೆ ಬೆಳಗ್ಗೆ ಅವಳ ಕಂಡೀಷನ್ ನೋಡಿ ಮನೆಗೆ ಕರ್ಕೊಂಡು ಹೋಗ್ಬೋದು ಎಂದ ಡಾಕ್ಟರ್ ಹೊರನಡೆದರು. ಶಿವ ಶಕ್ತಿಯತ್ತ ಬಂದ. ಶಕ್ತಿ, ಹೇಗಿದೆಯಮ್ಮ? ಕೇಳಿದರು ಮೀನಾಕ್ಷಿ ಅವಳ ಕೈ ಹಿಡಿದು ಕುಳಿತು. ರಾಯರು ಕೂಡ ಅವಳ ಇನ್ನೊಂದು ಪಕ್ಕದಲ್ಲಿ ಕುಳಿತಿದ್ದರು. ಶಕ್ತಿ ಎಲ್ಲರನ್ನೂ ನೋಡಿದಳು. ಶಿವ, ಏನಂದ್ರು ಡಾಕ್ಟರ್? ಕೇಳಿದರು ಸುಮತಿ. ಏನೂ ತೊಂದರೆ ಇಲ್ಲವಂತೆ ಅತ್ತೆ, ಅವಳಿಗೆ ಸ್ವಲ್ಪ ರೆಸ್ಟ್ ಬೇಕಂತೆ ಅಷ್ಟೇ ಎಂದವ ಅವಳ ಮುಂದೆ ಬಂದು ನಿಂತ. ಶಕ್ತಿ, ನಿನಗೇನಾದರೂ ಆದರೆ ನಾನು ಬದುಕೋದಿಲ್ಲಮ್ಮ ಎಂದರು ರಾಯರು. ನನ್ನ Family ನನ್ನ ಜೊತೆ ಇರುವಾಗ ನನಗೇನೂ ಆಗೋದಿಲ್ಲ ಅಪ್ಪ ಎಂದಳು ಶಕ್ತಿ ಎಲ್ಲರನ್ನೂ ನೋಡುತ್ತಾ. ಸರ್, ನಿಮ್ಮ ಮಗಳಿಗೆ ಏನೋ ಆಗೋದಕ್ಕೆ ಈ ಶಿವ ಬಿಡೋದಿಲ್ಲ. ನನ್ನ ಮೇಲೆ ನಂಬಿಕೆ ಕಳ್ಕೊಂಡು ಬಿಟ್ರಾ? ಕೇಳಿದ ಶಿವ ತಮಾಷೆಯಾಗಿ. ನಿನ್ನ ಮೇಲಿನ ನಂಬಿಕೆ ಯಾವತ್ತೂ ಕಡಿಮೆ ಆಗೋದಿಲ್ಲ ಶಿವ ನನಗೆ ಎಂದರು ರಾಯರು ಶಿವನನ್ನು ನೋಡುತ್ತಾ. ಈಗ ಅವಳಿಗೆ ರೆಸ್ಟ್ ಮಾಡೋದಕ್ಕೆ ಬಿಟ್ಟು ನಾವು ಮನೆಗೆ ಹೋಗೋಣ ನಡೀರಿ ಎಂದರು ಗಂಗಾಧರ್. ಸರಿ, ನಾನು ಮನೆಗೆ ಹೋಗಿ ಊಟಕ್ಕೆ ರೆಡಿ ಮಾಡ್ತೀನಿ. ನೀನು ಕೇಶವ ಬಂದ ಮೇಲೆ ಮನೆಗೆ ಬಾ ಶಿವ, ಊಟ ಮಾಡಿ ಅವಳಿಗೂ ಏನಾದರೂ ತಗೊಂಡು ಬರುವಂತೆ ಎಂದರು ಸುಮತಿ. ಸರಿ ಅತ್ತೆ, ಕೇಶು ಬಂದ ಮೇಲೆ ಬರ್ತೀನಿ ಎಂದವ ಅವರನ್ನೆಲ್ಲ ಮನೆಗೆ ಕಳುಹಿಸಿಕೊಟ್ಟ. ರಾಯರು ಕೂಡ ಹುಷಾರಾಗಿದ್ದರಿಂದ ಶಿವನ ಒತ್ತಾಯಕ್ಕೆ ಮನೆಗೆ ನಡೆದರು. ನಾನು ಅಂದರೆ ಅಷ್ಟೊಂದು ಇಷ್ಟನಾ ಶಿವ ಇವರಿಗೆಲ್ಲ? ಅದೇನೋ ಹೊಳೆಯಿತೆಂದು ಪ್ರಶ್ನೆ ಕೇಳಿದಳು ಶಕ್ತಿ ಹೊರಹೋದವರನ್ನು ನೋಡುತ್ತಾ. ಶಕ್ತಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳು, ಎಲ್ರ ಶಕ್ತಿ ಈ ಶಕ್ತಿ ಎಂದವ ಅವಳ ಹಣೆ ಸವರಿದ. ಶಕ್ತಿ ಮುಗುಳ್ನಕ್ಕಳು. ಅದೇ ಸಮಯಕ್ಕೆ ಒಬ್ಬಳು ನರ್ಸ್ ಒಳಬಂದು ಅವಳಿಗೊಂದು ಇಂಜೆಕ್ಷನ್ ಕೊಟ್ಟು ಹೋದಳು. ನನ್ನ ಆಸ್ಪತ್ರೆಯಲ್ಲಿ ನಾನೇ ಪೇಷಂಟ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದಳು ಪಕ್ಕದಲ್ಲಿ ಕುಳಿತವನನ್ನೇ ನೋಡಿ. ನಾನು ಅಂದ್ಕೊಂಡಿರಲಿಲ್ಲ, ಈಗ ಮಲಗಿ ರೆಸ್ಟ್ ಮಾಡು ನೀನು ಎಂದವ ಅವಳ ಕೈ ಹಿಡಿದು ಅವಳನ್ನೇ ನೋಡಿದ. ಅವನಿರುವನೆಂಬ ಧೈರ್ಯದಿಂದ ಶಕ್ತಿ ನಿದ್ದೆಗೆ ಜಾರಿದಳು. ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಇದೆ ಶಿವ. ಕಾಲಿಗೆ ಗುಂಡು ಬಿದ್ದಿರೋದ್ರಿಂದ ಅವನಿಗೆ ಎಲ್ಲಿಗೂ ಹೋಗೋದಕ್ಕಾಗೋದಿಲ್ಲ. ಇನ್ನು ನ್ಯೂಸ್ ರಿಪೋರ್ಟರ್ಸ್ಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಮೀಡಿಯಾದಲ್ಲಿ ನಿನ್ನದೇ ಸುದ್ದಿ ಇದೆ. ಜನ ಎಲ್ಲ ನಿನ್ನ ಪರವಾಗಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ನ ಹೊಗಳ್ತಿದ್ದಾರೆ ಎಲ್ಲರೂ ಎಂದ ಕೇಶವ ಶಕ್ತಿಯ ಕೋಣೆಯ ಮುಂದೆ ಶಿವನ ಜೊತೆ ಮಾತನಾಡುತ್ತಾ ನಿಂತಿದ್ದ. ಕ್ಷೀರಾ ಶಕ್ತಿಯ ಬಳಿ ಇದ್ದಳು ಒಳಗೆ. ಮಿನಿಸ್ಟರ್ ಕಾಲ್ ಮಾಡಿದ್ರು, ಮಾತಾಡಿದ್ದೇನೆ ಅವ್ರ ಜೊತೆ. ಎಲ್ಲಾನೂ ಏನೂ ತೊಂದರೆ ಇಲ್ಲದೆ ಬಗೆಹರಿತು, ಅದೇ ಸಮಾಧಾನ ನನಗೆ ಎಂದ ಶಿವ ನೆಮ್ಮದಿಯಿಂದ. ಶಿವ ಅಂದರೆ ಸುಮ್ಮನೆನಾ? ಛೇಡಿಸಿದ ಕೇಶವ ನಕ್ಕು. ನನ್ನಿಂದ ಅಲ್ಲ ಕೇಶು, ನಿನ್ನಿಂದ, ಕ್ಷೀರಾಳಿಂದ ಇದೆಲ್ಲ ಆಗಿದ್ದು. Thanks ಎಂದ ಶಿವ ಕೇಶವನನ್ನು ಅಪ್ಪಿದ ಖುಷಿಯಿಂದ. ಈ thanks ಎಲ್ಲ ಯಾವಾಗಿನಿಂದ ಬಂತು ನಮ್ಮಿಬ್ಬರ ಮಧ್ಯೆ? ಕೇಳಿದ ಕೇಶವ ಅವನ ಬೆನ್ನು ಬಳಸಿದ.
ಅವನಿಂದ ಸರಿದ ಶಿವ, ನೀನು ಈ ಶಿವನ ಹೃದಯ ಆದರೆ ಶಕ್ತಿ ಅದರಲ್ಲಿರೋ ಜೀವ ಆಗಿದ್ದಾಳೆ ಕೇಶು. ನಿಮ್ಮಿಬ್ಬರಲ್ಲಿ ಒಬ್ಬರು ಇಲ್ಲದೇ ಇದ್ದರೂ ನನಗೆ ಬದುಕೋದು ಕಷ್ಟ. ಇನ್ನು ಶಕ್ತಿ ನನ್ನ ಜೀವನದಲ್ಲಿ ಬಂದಾಗಿನಿಂದ ನಾನು ಅವಳನ್ನು ಎಷ್ಟು ಪ್ರೀತಿಸಿದ್ದೀನಿ ಅಂತ ನಿನಗೆ ಗೊತ್ತಿದೆ. ಈ ಸಮಯದಲ್ಲಿ ನನ್ನ ಜೊತೆ ಆಗಿದ್ದು ನೀನು ಕೇಶು. ಅವಳ ಜೀವ ಉಳಿದಿದ್ದು ನಿನ್ನಿಂದ ಇವತ್ತು ಎಂದವ ಕೇಶವನನ್ನು ನೋಡಿದ ಶಿವನ ಕಣ್ಣಂಚಲ್ಲಿ ನೀರಿತ್ತು. ಶಿವ ಇಲ್ಲದೆ ಈ ಕೇಶವ ಬರೀ ಶವ ಇದ್ದಂತೆ ಕಣೋ. ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ಇದಕ್ಕೆಲ್ಲ ನೀನು thanks ಹೇಳಿ ನನ್ನನ್ನು ಬೇರೆಯವನಾಗಿ ಮಾಡಬೇಡ ಎಂದ ಕೇಶವ ಶಿವನ ಇನ್ನೊಂದು ಜೀವವಾದರೆ ಶಿವ ಕೇಶವನ ಪ್ರಾಣ. ಬಾ ಎಂದ ಶಿವ ಅವನ ಕೈ ಹಿಡಿದು ಒಳನಡೆದ. ಶಕ್ತಿ ಆಗಲೇ ನಿದ್ದೆಯಿಂದ ಎದ್ದಿದ್ದಳು. ಕ್ಷೀರ ಅವಳ ಜೊತೆ ಮಾತನಾಡುತ್ತಿದ್ದಳು. ಮೊದಲಿಗಿಂತ ಸ್ವಲ್ಪ ಚೈತನ್ಯದಿಂದಲೇ ಇದ್ದಳು ಶಕ್ತಿ ಈಗ. ಅವಳ ಆತ್ಮಸ್ಥೈರ್ಯ ಶಿವನನ್ನು ನೋಡಿಯೇ ಹೆಚ್ಚಾಗಿತ್ತು. ಶಕ್ತಿ, ಎಚ್ಚರ ಆಗಿದೆಯಾ ನಿನಗೆ? ಇವತ್ತು ನೀನು ಬದುಕಿರೋದಕ್ಕೆ ಮುಖ್ಯ ಕಾರಣ ಈ ಕೇಶವ ಮತ್ತು ಕ್ಷೀರ. ನೀನು ಇಲ್ಲದೆ ನಾನು ಶಕ್ತಿನೇ ಇಲ್ದಿರೋ ಶಿವ ಆಗಿದ್ದೆ. ನನಗೆ ಧೈರ್ಯ ತುಂಬಿ ಸಹಾಯ ಮಾಡಿದ್ದು ಇವರಿಬ್ಬರೇ ಎಂದ ಶಿವ ತನ್ನ ಬಾಲ್ಯದ ಸ್ನೇಹಿತರನ್ನು ಹೊಗಳಿದ. ಅವ ಹೇಳಿದ್ದು ಕೂಡ ನಿಜವಲ್ಲವೇ? ಆಗಾಗ ಶಿವ ಸೋತು ಕುಳಿತಾಗ ಅವನಿಗೆ ಧೈರ್ಯವಾಗಿ ಜೊತೆ ಇದ್ದದ್ದು ಕೇಶವನೇ. ಕೊನೆಯಲ್ಲಿ ಅವರಿಬ್ಬರ ಬಲವಾಗಿದ್ದು ಕ್ಷೀರಾಳೆ. Thanks Keshav, thanks Kshira ಎಂದಳು ಶಕ್ತಿ ಇಬ್ಬರನ್ನು ನೋಡುತ್ತಾ ನಿಧಾನವಾಗಿ ಏಳಲು ಪ್ರಯತ್ನಿಸಿದಳು. ಶಿವ ಅವಳ ಕೈ ಹಿಡಿದು ಮೇಲೇಳಲು ಸಹಾಯ ಮಾಡಿದ. ನೀವಿಬ್ಬರು ನಮ್ಮಿಬ್ಬರನ್ನ ಹೊರಗಿನವರಾಗಿ ಮಾಡ್ತಿದ್ದೀರ ಶಕ್ತಿ. ಹೇಳಬೇಕಂದ್ರೆ ಇದೆಲ್ಲ ಸಾಧ್ಯ ಆಗಿದ್ದು ನೀನು ನಮಗೆ ಆ ಮನೆಯಲ್ಲಿ ಕೊಟ್ಟಿದ್ದ ಸುಳಿವಿನಿಂದ. ನೀನು ಗೋಡೆ ಮೇಲೆ ಹಾಗೆ ಗೀಚದೇ ಇದ್ದಿದ್ರೆ ನಮಗೆ ನೀನು ಎಲ್ಲಿದ್ದೀಯಾ ಅಂತ ಕಂಡುಹಿಡಿಯೋದಕ್ಕೆ ಕಷ್ಟ ಆಗ್ತಿತ್ತು. ನಮ್ಮಿಬ್ಬರನ್ನೇ ಹೊಗಳ್ಬೇಡ, ಇದಕ್ಕೆಲ್ಲ ದಾರಿ ತೋರಿಸಿದ್ದು ನೀನು ಎಂದ ಕೇಶವ ಧನ್ಯವಾದ ಹೇಳಿದ ಇಬ್ಬರನ್ನು ದೂರುತ್ತಾ ಶಕ್ತಿಯನ್ನು ಹೊಗಳಿದ. ಹೌದು ಶಿವು ಎಂದಳು ಕ್ಷೀರ ಮುನಿಸಾಗಿ. ಅದು ಶಿವು ಅಲ್ಲಮ್ಮ, ಶಿವ. ಈಗ ನೆನಪಾಯ್ತಾ ನಿನಗೆ ಹಾಗೆ ಕರೆಯೋದು ಎಂದ ಶಿವ. ಬೇಕೆಂದೇ ಹಾಗೆ ಕರೆದಿದ್ದಳು ಅವಳು ಕೂಡ. ಇದು ನನ್ನ ಶಿವ ಅಂದರೆ ಹೀಗೆ ಇರಬೇಕು ನೀನು. ಅದು ಬಿಟ್ಟು ಈ ಸೆಂಟಿಮೆಂಟ್ ನಮ್ಮ ಜೊತೆ ಸೂಟ್ ಆಗೋದಿಲ್ಲ ನಿನಗೆ. ಇನ್ನು ಶಕ್ತಿ ಜೊತೆ ರೊಮ್ಯಾಂಟಿಕ್ ಆಗಿರಬೇಕು, ಹೀಗೆ ಸಪ್ಪೆ ಅಲ್ಲ ಎಂದವಳದ್ದು ತುಂಟತನ ಪರಿಸ್ಥಿತಿಗೆ ತಕ್ಕಂತೆ. ಅವಳ ಮಾತಿಗೆ ಶಕ್ತಿ ನಕ್ಕಳು. ಶಿವ ಕೂಡ ನಕ್ಕ ಅವಳ ನಗು ಕಂಡು. ಕೇಶು, ನೀನು ಶಕ್ತಿ ಜೊತೆ ಇರು, ನಾನು ಮನೆಗೆ ಹೋಗಿ ಅವಳಿಗೆ ಊಟ ತರ್ತೀನಿ, ಅತ್ತೆ ರೆಡಿ ಮಾಡಿರ್ತೇನೆ ಅಂತ ಹೇಳಿದ್ದಾರೆ ಎಂದ ಶಿವ ಮನೆಗೆ ಹೊರಟು ನಿಂತ. ಸರಿ ಶಿವ, ಹೋಗ್ಬಾ, ನಾನು ಕ್ಷೀರ ಇಲ್ಲೇ ಇರ್ತೀವಿ ಎಂದ ಕೇಶವ ಶಕ್ತಿಯ ಮುಂದೆ ನಿಂತು ಅವಳನ್ನೇ ನೋಡಿದ. ಶಕ್ತಿ, ಹೋಗಿ ಬರ್ತೀನಿ ಶಕ್ತಿಯನ್ನು ನೋಡಿ ಎಂದವ ಮನೆಗೆ ನಡೆದ. ಕೇಶವ್, ಈ 3 ದಿನದಲ್ಲಿ ಏನೇನಾಯಿತು ಅಂತ ನನಗೆ ಹೇಳಬೇಕು ನೀನು ಎಂದ ಶಕ್ತಿಗೆ ಕೇಶವ ಎಲ್ಲವನ್ನೂ ಹೇಳುತ್ತಾ ಕುಳಿತ. ನನಗೋಸ್ಕರ ತುಂಬ ಒದ್ದಾಡಿದೀಯ ಶಿವ ನೀನು ಕೇಳಿದಳು ಶಕ್ತಿ ಪ್ರೀತಿಯಿಂದ ತನಗೆ ಊಟ ಮಾಡಿಸುತ್ತಿದ್ದ ಶಿವನಿಗೆ. ಕೇಶವ ಕ್ಷೀರ ಮನೆಗೆ ನಡೆದಿದ್ದರು. ಕೇಶವ ನಡೆದಿದ್ದ ಎಲ್ಲವನ್ನೂ ಹೇಳಿದ್ದ. ಅದನ್ನು ಕೇಳಿ ಶಿವನಿಗೆ ಪ್ರಶ್ನಿಸಿದಳು ಶಕ್ತಿ. ಕೇಶವ ಆಗಲೇ ಎಲ್ಲನೂ ಹೇಳಿದಾನ ನಿನಗೆ? ಕೇಳಿದ ಶಿವ ಅವಳನ್ನೇ ನೋಡುತ್ತಾ ಅವಳ ಬಾಯಿಗೆ ತುತ್ತಿಟ್ಟು. ಅವನು ಹೇಳದೇ ಇದ್ರೆ ನಾನು ಬಿಡಬೇಕಲ್ಲ ಎಂದವಳ ಮಾತುಗಳು ಮೊದಲಿನಂತಾಗಿದ್ದವು. ಶಕ್ತಿ ಶಕ್ತಿನೇ ಅಲ್ವಾ? ಹೌದು ಶಿವ, ಆದರೆ ಆ ನರಸಿಂಹನ ಗುರುತಿಸೋದ್ರಲ್ಲಿ ತಪ್ಪು ಮಾಡಿಬಿಟ್ಟೆ ನಾನು ಎಂದಳು ಊಟ ಮಾಡುತ್ತಲೇ.
ತಪ್ಪು ನಾನು ಮಾಡಿದ್ದು ಶಕ್ತಿ. ನನ್ನ ಕುಟುಂಬಕ್ಕೆ ತೊಂದರೆ ಮಾಡೋ ಯೋಚನೆ ಅವರಿಗಿದೆ ಅಂತ ಗೊತ್ತಿದ್ಮೇಲೂ ನಾನು ನಿನ್ನ ಮಾತನ್ನ ಕಡೆಗಣಿಸಿದೆ. ನಿನ್ನನ್ನು ಬಿಟ್ಟು ಉಳಿದ ಎಲ್ಲರನ್ನೂ ರಕ್ಷೆ ಮಾಡೋದಕ್ಕೆ ನೋಡಿದೆ. ನೀನು ಧೈರ್ಯವಂತೆ, ನಿನಗೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ನನ್ನ ಊಹೆ ಎಲ್ಲೋ ತಪ್ಪಾಯಿತು. ನನ್ನ ನಿರ್ಲಕ್ಷ್ಯ ನಿನ್ನ ಜೀವಕ್ಕೆ ಅಪಾಯ ಆಗ್ತಿತ್ತು. ಅವಳಿಗೆ ಊಟ ಮಾಡಿಸುತ್ತಲೇ ಮಾತನಾಡುತ್ತಿದ್ದ. ಆಗಬೇಕಾಗಿದ್ದು ಆಗೋಯ್ತಲ್ಲ ಬಿಡು. ನೀನು ಅಂದ್ಕೊಂಡಿದ್ದ ಹಾಗೆ ಆ ಡ್ರಗ್ ದಂಧೆನ ಮುಚ್ಚೋ ಹಾಗಾಯಿತು. ಅದೇ ಖುಷಿ ನನಗೆ ಎಂದವಳಿಗೆ ಹೆಮ್ಮೆಯೇ ಅವ ತನ್ನ ಗಂಡನೆಂದು. ಅದಕ್ಕಿಂತ ದೊಡ್ಡ ಖುಷಿ ನನಗೆ ನೀನು ಶಕ್ತಿ. ನಿನಗೇನೂ ಆಗದೆ ಹುಷಾರಾಗಿ ನನಗೆ ಸಿಕ್ಕಿದೆಯಲ್ಲ, ಅದೇ ನನಗೆ ತುಂಬ ಖುಷಿಯಾದ ವಿಷಯ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದ ವಿಡಿಯೋ ಎಲ್ಲ ನೋಡಿ ಎಲ್ಲಿ ನಿನಗೇನಾದರೂ ಮಾಡಿಬಿಡ್ತಾರೋ ಅಂದ್ಕೊಂಡಿದ್ದೆ ನಾನು ಎಂದವ ಕೈ ತೊಳೆದು ಅವಳ ಹಣೆಗೊಂದು ಮುತ್ತಿಟ್ಟ. ನನಗೇನೇ ಆದರೂ ಈ ಶಿವ ಅವರನ್ನೆಲ್ಲ ಸುಮ್ಮನೆ ಬಿಡೋದಿಲ್ಲ ಅಂತ ನನಗೆ ಗೊತ್ತಿತ್ತು ಎಂದ ಶಕ್ತಿ ಅವನನ್ನು ಅಪ್ಪಿದಳು. ಮಲ್ಗು, ರೆಸ್ಟ್ ಮಾಡು ಈಗ ಎಂದ ಅವಳನ್ನು ಬೆಡ್ ಮೇಲೆ ಮಲಗಿಸಿ. ನೀನು ಊಟ ಮಾಡಿದೀಯಾ? ಹಾಂ, ಮನೆಯಲ್ಲೇ ಮಾಡಿ ಬಂದಿದ್ದೀನಿ ಎಂದವ ಅವಳನ್ನು ಮಲಗಿಸಿ ಅವಳ ಕಾವಲಿಗೆ ಕುಳಿತ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.